ರಘು ಮತ್ತೆ ಸುಮಾ ಇಬ್ರು ರಾತ್ರಿ ಊಟ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೆ ಡೋರ್ ಬೆಲ್ ಆಗುತ್ತೆ.
ಇಷ್ಟೊತ್ತಲ್ಲಿ ಯಾರು ಬಂದಿರ್ಬೋದು?
ಇರಿ, ನಾನು ಹೋಗಿ ನೋಡ್ತೀನಿ. ಹಾ, ಬಂದೆ ಬಂದೆ. ಸುಮಾ ಬಂದು ಬಾಗ್ಲು ತೆಗೆದು ನೋಡಿದಾಗ ಎದುರುಗಡೆ ಅವಳ ಚಿಕ್ಕ ನಾದ್ನಿ ರಮ್ಯಾ ನಿಂತಿರ್ತಾಳೆ. ರಮ್ಯಾ, ಏನಿದು ಇಷ್ಟು ರಾತ್ರಿಲಿ ಹೀಗೆ? ಸುಮಾ ಕೇಳ್ತಿದ್ದ ಹಾಗೆ ರಮ್ಯಾ ಅಳ್ತಾ ಒಳಗಡೆ ಹೋಗ್ತಾಳೆ. ಅಣ್ಣ, ಅಣ್ಣ.
ರಮ್ಯಾ, ಯಾಕಮ್ಮ, ಯಾಕೆ ಅಳ್ತಾ ಇದೀಯಾ? ಇಷ್ಟೊತ್ತಲ್ಲಿ ಹೀಗೆ ಬಂದಿದ್ಯಾ? ಏನ್ ವಿಷಯ ಹೇಳು.
ಅಣ್ಣ, ನಾನು ಇನ್ಮೇಲೆ ನನ್ನ ಗಂಡನ ಮನೆಗೆ ಹೋಗಲ್ಲ. ನನಗಲ್ಲಿ ಸ್ವಲ್ಪನೂ ಮರ್ಯಾದೆ ಇಲ್ಲ. ನಾನು ನನ್ನ ಗಂಡನ ಮನೇಲಿ ಸ್ವಲ್ಪನೂ ಖುಷಿಯಾಗಿಲ್ಲ ಅಣ್ಣ.
ರಮ್ಯಾ, ವಿಷಯ ಏನು ಅಂತನಾದ್ರೂ ಹೇಳು.
ಅಣ್ಣ, ನನ್ನ ಗಂಡನ ಮನೆಯವರು ಅಷ್ಟು ಅನುಕೂಲಸ್ಥರಲ್ಲ. ನನ್ಗಲ್ಲಿ ಉಸಿರು ಕಟ್ಟಾಗುತ್ತೆ. ನನ್ನ ಗಂಡನು ಏನೂ ಕೆಲಸ ಮಾಡಲ್ಲ. ಅಷ್ಟೇ ಅಲ್ಲ, ನಮ್ಮತ್ತೆ ಯಾವಾಗ್ಲೂ ನನಗೇನಾದ್ರೂ ಅಂತಾನೆ ಇರ್ತಾರೆ. ಇದು ಒಳ್ಳೆ ಕತೆ ಆಯ್ತಲ್ಲ ರಮ್ಯಾ. ನಿನ್ ಗಂಡನ ಮನೇಲಿ ಬಡತನ ಇದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕು? ಎಲ್ಲ ಗೊತ್ತಿದ್ದು ಒಪ್ಕೊಂಡು ನೀನೇ ಮದ್ವೆ ಆಗಿದ್ಯಾ. ಈಗ ನೋಡಿದ್ರೆ ಗಂಡನ ಮನೇಲಿ ಏನು ಅನುಕೂಲ ಇಲ್ಲ ಅಂತ ವಾಪಸ್ ತವ್ರ ಮನೆಗೆ ಬಂದಿದ್ಯಾ?
ಸುಮಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ರಮ್ಯಾ ನನ್ನ ತಂಗಿ, ಅವಳಿಗೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಇಲ್ಲಿರ್ತಾಳೆ. ಅರ್ಥ ಮಾಡ್ಕೋ. ಅವಳಿಗೆ ಏನಾದ್ರೂ ಅಂದ್ರೆ ಮತ್ತೆ ಚೆನ್ನಾಗಿರಲ್ಲ. ರಮ್ಯಾ, ಅವಳ ಮಾತಿಗೆ ನೀನ್ ತಲೆ ಕೆಡ್ಸ್ಕೋಬೇಡಮ್ಮ. ಹೋಗು, ಒಳಗಡೆ ಹೋಗು.
ರಮ್ಯಾ ಈಗ ಅಣ್ಣ ಅತ್ತಿಗೆ ಜೊತೆನೇ ಇರ್ತಾ ಇರ್ತಾಳೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಒಂದಿನ ಎರಡನೇ ನಾದ್ನಿ ಸೌಮ್ಯ ರಘುಗೆ ಫೋನ್ ಮಾಡ್ತಾಳೆ.
ಏನಮ್ಮ ಸೌಮ್ಯ, ಇಷ್ಟು ದಿನ ಆದ್ಮೇಲೆ ನಿಮ್ಮ ಅಣ್ಣನ ನೆನ್ಸ್ಕೊಂಡ್ಬಿಟ್ಟಿದ್ಯಾ?
ಅಣ್ಣ, ಅದು ನನಗೆ ನಿನ್ ಸಹಾಯ ಬೇಕಿತ್ತಣ್ಣ.
ಸಹಾಯನ? ಏನಂತ ಹೇಳಮ್ಮ.
ಇನ್ ಇವಳ್ದು ಇನ್ನೇನ್ ರಗಲೇನೋ. ಅಣ್ಣ, ನನ್ನ ಗಂಡ ಈಗ ಸ್ವಲ್ಪ ಸಮಯದ ಮೊದಲು ಒಂದು ಚಿಕ್ಕ ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ನಿನ್ಗೆ ಗೊತ್ತಲ್ವಾ? ಆ ಹೋಟೆಲ್ ಬಿಸ್ನೆಸ್ ಸರಿಯಾಗಿ ನಡೀಲಿಲ್ಲ ಅಣ್ಣ. ಈಗ ನಮ್ಮ ಮೇಲೆ ತುಂಬಾನೇ ಸಾಲದ ಹೊರೆ ಆಗ್ಬಿಟ್ಟಿದೆ. ಹಾಗಾಗಿ ಅಣ್ಣ, ನಿನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಣ ಒಂದು ಸ್ವಲ್ಪ ಸಾಲವಾಗಿ ನಮಗೆ ಕೊಟ್ಟರೆ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ನಿಮಗೆ ವಾಪಸ್ ಮಾಡಿಬಿಡ್ತೀವಣ್ಣ. ನಾದ್ನಿ ಮಾತನ್ನು ಕೇಳಿಸ್ಕೊಂಡು ಸುಮಾಗೆ ತುಂಬಾನೇ ಕೋಪ ಬರುತ್ತೆ. ರೀ, ಫೋನ್ ಕೊಡ್ರಿ ಇಲ್ಲಿ ಸ್ವಲ್ಪ.
ಯಾಕೆ?
ಕೊಡ್ರಿ ಅಂದ್ರೆ, ಹಲೋ ಸೌಮ್ಯ, ನಾನು ನಿಮ್ಮ ಅತ್ತಿಗೆ ಮಾತಾಡ್ತಿರೋದು. ನೀನ್ ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ. ನಿಮ್ಮ ಅಣ್ಣನ ಹತ್ರ ಸಾಲ ಕೇಳೋ ಬದಲು ನಿಮ್ಮಕ್ಕ ಪ್ರಿಯಾ ಇದ್ದಾಳಲ್ವಾ, ಅವಳು ದೊಡ್ಡ ಶ್ರೀಮಂತ್ಲು, ಅವಳ ಹತ್ರ ಯಾಕೆ ಕೇಳಬಾರ್ದು ನೀನು? ಬೇರೆ ಸಂದರ್ಭಗಳಲ್ಲೆಲ್ಲ ನೀವು ಮೂರೂ ಜನ ಅಕ್ಕ ತಂಗಿರ ಮಧ್ಯೆ ಎಷ್ಟು ಅನ್ಯೋನ್ಯತೆ ಇರುತ್ತೆ. ಅದೇ ಏನಾದ್ರೂ ಸಮಸ್ಯೆ ಅಂತ ಬಂದಾಗ ಪ್ರಿಯನ್ ವಿಷಯ ಬಿಡು, ಅವಳದಂತೂ ಏನು ಸಮಸ್ಯೆನೇ ಇಲ್ಲ. ಇನ್ನು ಉಳಿದಿರೋ ನೀವಿಬ್ರು ಗತಿಗೆಟ್ಟಿರೋರು ಇದಿರಲ್ಲ, ನಿಮ್ಮಿಬ್ರಿಗೂ ಏನೇ ಸಮಸ್ಯೆ ಬಂದ್ರೂ ನಿಮ್ಮ ಅಣ್ಣನೇ ನೆನಪಾಗೋದು. ನಿಮ್ಮಣ್ಣನು ಏನು ಇದ್ದಂಥವ್ರಲ್ಲ, ಅವರು ಮಿಡಲ್ ಕ್ಲಾಸ್ ಅನ್ನೋದನ್ನ ಮರಿಬೇಡಿ.
ಅದಕ್ಕೆ ನೀವು ಹೇಳ್ದ ಹಾಗೆ ನಾನು ಮತ್ತೆ ರಮ್ಯಾ ಇಬ್ರು ಅಷ್ಟು ಅನುಕೂಲಸ್ಥರಲ್ಲ ಅಂತ ನಮಗೆ ಗೊತ್ತು. ನಾವು ಶ್ರೀಮಂತರಲ್ಲ, ಇದ್ದಂಥವ್ರಲ್ಲ ಅಂತ ತಾನೇ ನೀವು ನಮ್ಮಿಬ್ರನ್ನು ಇಷ್ಟು ದ್ವೇಷ ಮಾಡೋದು. ಅದೇ ನಮ್ಮಕ್ಕ ಪ್ರಿಯಾ ಅಂದ್ರೆ ನಿಮಗೆ ತುಂಬಾ ಇಷ್ಟ, ಯಾಕಂದ್ರೆ ಅವಳು ಶ್ರೀಮಂತ್ಲು. ನಾನು ರಮ್ಯಾ ಇಬ್ರು ನಮ್ ಕಷ್ಟದ ಸಮಯಕ್ಕೆ ನೀವು ನಮಗೆ ಸಹಾಯ ಮಾಡಿದ್ರೆ ಅಂದ್ರೆ, ನಿಮಗೇನಾದ್ರೂ ಸಮಸ್ಯೆ ಆದಾಗ ನಮಗೆ ಕೈಲಾದಷ್ಟು ನಿಮಗೆ ಸಹಾಯ ಮಾಡೋಕೆ ನಿಮ್ ಜೊತೆ ನಿಲ್ಲೋಕೆ ರೆಡಿ ಆಗಿರ್ತೀವಿ ಅನ್ನೋದನ್ನ ಮರಿಬೇಡಿ. ಅದೇ ಪ್ರಿಯಾ ಶ್ರೀಮಂತ್ಲು ಅಂತ ನೀವು ಅಷ್ಟೊಂದು ಇಷ್ಟಪಡ್ತೀರಲ್ಲ, ಅವಳ ಹತ್ರ ಎಷ್ಟೇ ಹಣ ಇದ್ರೂ ಅವಳು ನಿಮ್ ಯಾವ ಕಷ್ಟಕ್ಕೂ ನಿಮ್ ಜೊತೆ ನಿಲ್ಲಲ್ಲ, ಮರಿಬೇಡಿ ಇದನ್ನ. ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಕಷ್ಟದ ಸಮಯದಲ್ಲಿ ಪ್ರಿಯಾ ನನ್ನ ಸಹಾಯಕ್ಕೆ ಬರ್ತಾಳೆ ಅಂತ ನಾನು ಅವಳ ಜೊತೆ ಚೆನ್ನಾಗಿದ್ದೀನಿ ಅಂತನಾ? ಹೋಗ್ಲಿ ಬಿಡು, ನೀನು ಮತ್ತೆ ಆ ರಮ್ಯಳಂತ ಭಿಕಾರಿಗಳ ಕಡೆಯಿಂದ ನಾನು ಇನ್ನೇನ್ ತಾನೇ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯ? ಹೋಗ್ಲಿ ಬಿಡಿ, ಅದಕ್ಕೆ ನಮ್ದೀಗ ಅನ್ನಿಸ್ಕೊಳ್ಳೋ ಸಮಯ, ಏನು ಮಾಡಕ್ಕಾಗಲ್ಲ. ಆದ್ರೆ ನೀವು ಆಡಿರೋ ಮಾತುಗಳನ್ನ ನಾನು ಯಾವತ್ತೂ ಮರೆಯಲ್ಲ, ನೆನ್ಪಿಟ್ಕೊಂಡಿರ್ತೀನಿ. ಅಣ್ಣಂಗ್ ಫೋನ್ ಕೊಡಿ, ತಗೊಳ್ರಿ.
ಹೇಳಮ್ಮ ಸೌಮ್ಯ.
ಅಣ್ಣ ಬೇಡ ಅಣ್ಣ, ನೀನ್ ನನಗೆ ಯಾವ ಸಹಾಯನೂ ಮಾಡೋ ಅವಶ್ಯಕತೆ ಇಲ್ಲ.
ಸೌಮ್ಯ, ಹಲೋ ಸೌಮ್ಯ. ಸುಮಾ, ಏನ್ ಮಾಡ್ದೆ ನೀನು? ನನ್ನ ತಂಗಿಯರ ಜೊತೆ ನನ್ನ ಎದುರಿಗೆ ಈ ಥರ ಎಲ್ಲ ಮಾತಾಡಕ್ಕೆ ಎಷ್ಟು ಧೈರ್ಯ ನಿನ್ಗೆ?
ಇನ್ನೇನ್ರಿ ಮಾಡ್ಬೇಕಿತ್ತು? ನಾವೇನ್ ಇದ್ದಂತವ್ರ? ನಮ್ಮ ಹತ್ರ ಇರೋ ಅಲ್ಪ ಸ್ವಲ್ಪ ಹಣನೂ ಆ ನಿಮ್ಮಿಬ್ರು ಭಿಕಾರಿಗಳ ತಂಗಿ ಇರಿದಾರಲ್ಲ ಅವ್ರಿಗೆ ಕೊಟ್ಬಿಡಿ ಅಂತ ಹೇಳ್ಕೊಂಡು ಕಣ್ಣೋಡ್ಕೊಂತ ಸುಮ್ಮನೆ ನಿಲ್ಬೇಕಿತ್ತ? ಯಾವಾಗ ನೋಡಿದ್ರು ಅವರಿಬ್ರು ಸಮಸ್ಯೆ ಇದ್ದಿದ್ದೆ. ಏನೇ ಆದ್ರೂ ನಿಮ್ಮ ಹತ್ರ ಸಹಾಯ ಕೇಳ್ಕೊಂಡು ಬಂದ್ಬಿಡ್ತಾರ ಹಂಗೆ. ನೀವು ದೊಡ್ಡ ದಾನಶೂರ ಕರ್ಣ, ಆ ಇಬ್ರು ತಂಗಿರಿಗೆ ಸದಾ ಎತ್ತಿ ಎತ್ತಿ ಹಣ ಕೊಡಕ್ಕೆ ರೆಡಿಯಾಗಿ ನಿಂತಿರ್ತೀರ. ಇಲ್ಲೇನ್ ದೊಡ್ಡ ಖಜಾನೆ ಇಟ್ಟಿದ್ದೀರಾ ನೋಡಿ. ಸುಮಾ ಮನೇಲಿರೋ ನಾದ್ನಿ ರಮ್ಯಾನ ಮನೆ ಕೆಲ್ಸದವಳ ತರ ಟ್ರೀಟ್ ಮಾಡ್ತಾ ಇರ್ತಾಳೆ. ನೀನು ಗಂಡನ್ ಮನೆಯಿಂದ ಇಲ್ಲಿ ಬಂದು ಕೂತ್ಕೊಂಡು ಪಿಟ್ಟಿ ಕೂಳ್ ತಿಂತಾ ಇರೋಳು. ನಿನಗೂ ಎಲ್ಲ ಅಡಿಗೆ ಬೇಯಿಸ್ ಹಾಕಕ್ಕೆ ನಾನೇ ನಿನ್ ಕೆಲ್ಸದವಳು ಅಂತ ಮಾಡಿದ್ದೇನೆ. ಯಾಕೆ ಹೀಗ್ ಮಾತಾಡ್ತಿದ್ದೀರಾ? ಅದಕ್ಕೆ ನನ್ಗೊಂದು ಅರ್ಥ ಆಗ್ತಿಲ್ಲ. ಭಾರಿ ಪಾಪದವಳ ತರ ನಾಟಕ ಮಾಡ್ಬೇಡ. ನೀನ್ ಈ ತರ ನಾಟಕ ಮಾಡಿ ನಿಮ್ಮ ಅಣ್ಣನ್ನ ಮರಳು ಮಾಡ್ಬೋದು, ನನ್ನನ್ನಲ್ಲ. ನೋಡೆ, ಎಲ್ಲಿವರೆಗೂ ನೀನ್ ಈ ಮನೇಲಿ ಇರ್ತೀಯೋ ಈ ಮನೆ ಎಲ್ಲಾ ಕೆಲ್ಸನೂ ನೀನೇ ಮಾಡ್ಬೇಕು, ಅರ್ಥ ಆಯ್ತಾ? ಮಾಡ್ತೀನಿ ಅದಕ್ಕೆ. ಪಾಪ ರಮ್ಯಾ, ಅವಳೀಗ ತನ್ನ ಪರಿಸ್ಥಿತಿ ಕೆಟ್ಟು ಅಣ್ಣ ಅದ್ಗೆ ಮನೇಲಿ ಇರೋದ್ರಿಂದ ಅದ್ಗೆ ಏನೇ ಅಂದ್ರೂ ಅನ್ನಿಸ್ಕೊಳ್ಬೇಕಾಗಿರತ್ತೆ. ಅದ್ಗೆ ಏನೇ ಹೇಳಿದ್ರು ತಿರುಗಿ ಉತ್ತರ ಕೊಡದೆ ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ. ಈ ಇಬ್ರು ನಾದ್ನೀರ್ ಜೊತೆ ಇಷ್ಟು ನಿಷ್ಠುರವಾಗಿ ನಡ್ಕೊಳ್ಳೋ ಸುಮಾ, ಅದೇ ಇನ್ನೊಬ್ಳು ಶ್ರೀಮಂತ ನಾದಿನಿ ಪ್ರಿಯಾ ಜೊತೆ ಮಾತ್ರ ಅಷ್ಟು ಸಾಫ್ಟ್ ಆಗಿರ್ತಾಳೆ. ಆದಷ್ಟು ಅವಳು ಮನ್ಸು ಹೊಲ್ಸೋ ಪ್ರಯತ್ನ ಮಾಡ್ತಿರ್ತಾಳೆ. ಈ ಮಹಾರಾಣಿಗೆ ಏನಾಯ್ತಪ್ಪ, ಇವತ್ತು ಯಾಕೆ ನಾನು ಫೋನೇ ರಿಸೀವ್ ಮಾಡ್ತಿಲ್ಲ?
ಸುಮಾ, ಯಾರಿಗೆ ಫೋನ್ ಮಾಡ್ತಿದ್ಯಾ? ಯಾರು ನಿನ್ ಕಾಲ್ ರಿಸೀವ್ ಮಾಡ್ತಿಲ್ಲ?
ಪ್ರಿಯಾಂಗ್ ಫೋನ್ ಮಾಡ್ತಿದ್ದೀನಿ ರೀ, 2 ದಿನ ಆಯ್ತು ಅವಳ ಜೊತೆ ಮಾತೇ ಆಡಿಲ್ಲ. ನಿಮ್ಗೆ ಗೊತ್ತಲ್ಲ ರೀ, ನಿಮ್ ದೊಡ್ಡ ತಂಗಿ ಪ್ರಿಯಾ ಎಷ್ಟು ಶ್ರೀಮಂತ್ಲು ಅಂತ. ಶ್ರೀಮಂತರ ಜೊತೆ ಒಳ್ಳೆ ರೀತಿ ಸಂಬಂಧ ಇಟ್ಕೊಂಡಿರ್ಬೇಕು.
ಸುಮಾ, ಪ್ರಿಯಾ ಇಂದ ಆದಷ್ಟು ದೂರ ಇರು ಅಂತ ನಿನಗೆ ಎಷ್ಟು ಸಲ ಹೇಳಿದ್ದೀನಿ. ಇನ್ನೂ ಇನ್ನೂ ನೀನು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಒಂದಿನ ನೀನೇ ಪಶ್ಚಾತ್ತಾಪ ಪಡ್ತೀಯ.
ಈ ಮನುಷ್ಯನ್ ತಲೆಯಲ್ಲಿ ನಯಾ ಪೈಸೆ ಬುದ್ಧಿ ಇಲ್ಲ. ಎಲ್ಲರೂ ಶ್ರೀಮಂತರಿಗೆ ಹತ್ರ ಆಗೋಕೆ ಇಷ್ಟಪಡ್ತಾರೆ, ಬಡವರಿಂದ ಆದಷ್ಟು ದೂರ ಇರಕ್ಕೆ ಇಷ್ಟಪಡ್ತಾರೆ. ಆದ್ರೆ ಇವರು ಈ ಮನುಷ್ಯನ ತಲೆಯಲ್ಲಿ ಬುದ್ಧಿ ಇಲ್ಲ, ಬರೀ ಲದ್ದಿನೇ ತುಂಬಿದೆ. ಆ ಇಬ್ರು ಭಿಕಾರಿಗಳು ತಂಗಿಯರ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಅದೇ ಅಷ್ಟೊಂದು ಶ್ರೀಮಂತೆ ಆಗಿರೋ ತಂಗಿ ಪ್ರಿಯಾನ ಆದಷ್ಟು ದೂರನೇ ಇಟ್ಟಿರ್ತಾರೆ. ತಾವು ದೂರ ಇರೋದಲ್ದೆ ನನ್ಗೂ ದೂರ ಇರು ಅಂತಾರೆ.
ಏನು ಗೊಣಗ್ತಾ ಇದೆಯಾ? ನಾನು ಹೇಳಿದ ಅರ್ಥ ಮಾಡ್ಕೋ ಸುಮ್ಮ. ಪ್ರಿಯಾಯಿಂದ ಆದಷ್ಟು ದೂರ ಇರು. ನನಗೂ ಹೇಳಿ ಹೇಳಿ ಸಾಕಾಯ್ತು, ಇನ್ನೂ ನಿನ್ಗೆ ಹೆಚ್ಚಾಗಿ ಏನೂ ಹೇಳೋಕ್ಕಾಗಲ್ಲ. ಅದೇನು ಮಾಡ್ತೀಯೋ ನೋಡು.
ರಘು ಹೇಳೋ ಯಾವ ಮಾತು ಸುಮಾ ತಲೆಗೆ ಹೋಗೋದೇ ಇಲ್ಲ. ಇವ್ರದ್ದು ಯಾವಾಗ್ಲೂ ಇದ್ದಿದ್ದೆ. ನಾನು ಇನ್ನೊಂದ್ಸಲ ಪ್ರಿಯಾಂಗ್ ಫೋನ್ ಮಾಡಿ ನೋಡ್ತೀನಿ. ಮತ್ತು ಫೋನ್ ರಿಸೀವ್ ಮಾಡ್ತಿಲ್ಲ. ಹೀಗೆ 2 ದಿನ ಕಳೆಯುತ್ತೆ. ಸುಮಾ ಪ್ರಿಯಾಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ಆದ್ರೆ ಪ್ರಿಯಾ ಇವಳ ಕಾಲ್ನ ಇಗ್ನೋರ್ ಮಾಡ್ತಾ ಇರ್ತಾಳೆ. ಒಂದಿನ ಸುಮಾ ಮಾರ್ಕೆಟಿಗೆ ಹೋಗಿರ್ತಾಳೆ. ಆಗ ಅವಳು ತನ್ನ ಮೊದಲನೇ ನಾದ್ನಿ ಪ್ರಿಯಾನ ನೋಡ್ತಾಳೆ. ಅಲ್ಲಿ ನಿಂತಿರೋದು ಪ್ರಿಯಾ ಅಲ್ವಾ? ಹೌದು, ಪ್ರಿಯಾನೇ. ನಾನು ಇಲ್ಲಿಂದ ಕೂಗಿದ್ರೆ ಅವಳಿಗೆ ಕೇಳಿಸಲ್ಲ, ಫೋನ್ ಮಾಡ್ಬಿಡ್ತೀನಿ. ಹಲೋ ಪ್ರಿಯಾ, ಪ್ರಿಯಾ ಎಲ್ಲಿದ್ಯಾ? ನಾನು ಎಷ್ಟು ದಿನದಿಂದ ನಿನಗೆ ಕಾಲ್ ಮಾಡ್ತಾನೆ ಇದ್ದೀನಿ, ನೀನ್ ನನ್ನ ಕಾಲ್ ರಿಸೀವ್ ಮಾಡ್ತಾನೆ ಇಲ್ಲ. ಯಾಕೆ ಪ್ರಿಯಾ, ಏನಾಯ್ತು? ಏನು ಪ್ರಾಬ್ಲಮ್ ಇಲ್ಲ ತಾನೆ? ಹಾ, ಏನೂ ತೊಂದರೆ ಇಲ್ಲ. ಅದು ನಾನು ಔಟ್ ಆಫ್ ಸ್ಟೇಟ್ ಇದ್ದೆ, ಹಾಗಾಗಿ ನಿಮ್ಮ ಕಾಲ್ನ ನನಗೆ ರಿಸೀವ್ ಮಾಡೋಕ್ಕಾಗಲಿಲ್ಲ. ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ. Okay, bye. Priya ನನ್ನ ಜೊತೆ ಸರಿಯಾಗಿ ಮಾತು ಆಡಲಿಲ್ಲ, ಕಾಲ್ ಕೂಡ ಅರ್ಧದಲ್ಲೇ ಕಟ್ ಮಾಡಿಬಿಟ್ಲು. ಇಲ್ಲೇ ಇದ್ದಾಳೆ, ಇಲ್ಲೇ ಇದ್ಕೊಂಡು ನಾನು ಔಟ್ ಆಫ್ ಸ್ಟೇಟ್ ಇದ್ದೀನಿ ಅಂತ ಅಂದ್ಲು. ಹೀಗೆ ಸುಮಾ ಪ್ರಿಯಾ ಬಗ್ಗೆನೇ ಯೋಚನೆ ಮಾಡ್ತಾ ಮನೆಗೆ ಹೋಗ್ತಾಳೆ. ಹೀಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಒಂದಿನ ಸುಮಾಗೆ ತುಂಬಾ ಹುಷಾರಿರಲ್ಲ. ಈ ಕಡೆ ರಘುಗೂ ಸರಿಯಾದ ಸಮಯಕ್ಕೆ ಸ್ಯಾಲ್ರಿ ಆಗದೆ ಇರೋದ್ರಿಂದ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗಿರುತ್ತೆ. ಹಾಗಾಗಿ ಸುಮಾ ಸಹಾಯ ಕೇಳೋಕ್ಕೋಸ್ಕರ ತನ್ನ ನಾದ್ನಿ ಪ್ರಿಯಾಗೆ ಫೋನ್ ಮಾಡ್ತಾಳೆ. ಹಲೋ ಪ್ರಿಯಾ, ನನಗೂ ತುಂಬಾ ದಿನದಿಂದ ಹುಷಾರಿಲ್ಲ. ಆಮೇಲೆ ನಿಮ್ಮ ಅಣ್ಣನಿಗೆ ಸರಿಯಾದ ಸಮಯಕ್ಕೆ ಸ್ಯಾಲ್ರಿ ಕೂಡ ಆಗಿಲ್ಲ. ಹಾಗಾಗಿ ಮನೆಯಲ್ಲಿ ತುಂಬಾನೇ ಸಮಸ್ಯೆ ಆಗಿದೆ. ಹಾಗಾಗಿ ಪ್ರಿಯಾ, ನೀನೇನಾದರೂ ಒಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗತ್ತಾ ಈ ಸಂದರ್ಭದಲ್ಲಿ? ಹಲೋ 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 ಅದಕ್ಕೆ ನನಗೆ ನಿಮ್ಮ ಧ್ವನಿ ಕೇಳ್ತಿಲ್ಲ. ಸರಿ ಅದಕ್ಕೆ ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ, ನಿಮ್ಮ ಧ್ವನಿ ಏನು ನನಗೆ ಕೇಳಿಸ್ತಾನೆ ಇಲ್ಲ. ಹೀಗೆ ಹೇಳಿ ಪ್ರಿಯಾ ಸುಮಾ ಕಾಲ್ ಕಟ್ ಮಾಡಿಬಿಡ್ತಾಳೆ. ಅಷ್ಟೇ ಅಲ್ಲ, ಅವಳ ನಂಬರ್ ಕೂಡ ಬ್ಲಾಕ್ ಮಾಡಿಬಿಡ್ತಾಳೆ. ಅಲ್ಲ, ಯಾವ ರೀತಿ ಕಾಲ್ ಕಟ್ ಮಾಡಿಬಿಟ್ಲು? ಅವಳು ಹೇಳೋದ್ರಲ್ಲೇ ನನಗೆಲ್ಲ ಗೊತ್ತಾಯ್ತು. ಅವಳಿಗೆ ನನ್ನ ಧ್ವನಿ ಚೆನ್ನಾಗಿ ಕೇಳಿಸ್ತಾನೆ ಇತ್ತು. ನಾನು ಅವಳ ಹತ್ರ ಸಹಾಯ ಕೇಳ್ದಲ್ವಾ, ಅದಕ್ಕೆ ನನ್ನನ್ನು ಇಗ್ನೋರ್ ಮಾಡಿಬಿಟ್ಲು. ಸುಮ್ಮನೆ ನಾನೇ ಇವಳಿಗೆ ಮೇಲ್ ಬಿದ್ದು ಮೇಲ್ ಬಿದ್ದು ಫೋನ್ ಮಾಡ್ತಿದ್ದೆ, ಆದರೆ ಅವಳು ಮಾತ್ರ ನನ್ನ ಕಾಲ್ ರಿಸೀವ್ ಮಾಡ್ತಾನೆ ಇರಲಿಲ್ಲ. ಛೇ, ನನಗೆ ಅವಾಗ ಏನೂ ಅರ್ಥನೇ ಆಗಲಿಲ್ಲ. ಈಗೆಲ್ಲ ಅರ್ಥ ಆಗ್ತಾ ಇದೆ. ಇವಳು ಇಂಥವಳು ಅನ್ನೋ ಕಾರಣಕ್ಕೆ ಇವರು ಇವಳಿಂದ ಆದಷ್ಟು ದೂರ ಇರು ಅಂತ ನನಗೆ ಹೇಳ್ತಾ ಇದ್ರು. ಅವರೆಷ್ಟೇ ಹೇಳಿದ್ರು ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ.
ಸುಮಾ ಹೀಗೆ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ರಮ್ಯಾ ಬರ್ತಾಳೆ. ಅವಳ ಕೈಲಿ ಹಣ ಇರತ್ತೆ. ಅದಕ್ಕೆ ಈ ಹಣ ತಗೊಳ್ಳಿ. ರಮ್ಯಾ, ಈ ಹಣ ಯಾಕೆ ನನಗೆ ಕೊಟ್ಟೆ? ನನಗೆ ಗೊತ್ತು ಅದಕ್ಕೆ, ನಾನು ಕೊಟ್ಟಿರೋ ಈ ಸ್ವಲ್ಪ ಹಣದಿಂದ ನಿಮಗೆ ಅಷ್ಟೊಂದೇನು ಸಹಾಯ ಆಗಲ್ಲ ಅಂತ. ಆದರೆ ಏನು ಮಾಡೋದು ಅದಕ್ಕೆ, ಈ ಸಂದರ್ಭದಲ್ಲಿ ನನ್ನ ಹತ್ರ ಇಷ್ಟೇ ಹಣ ಇದ್ದಿದ್ದು. ನಾನು ಈ ಹಣನ ನನ್ನ ಗಂಡನ ಮನೇಲಿದ್ದಾಗ ಅವ್ರಿಗೆ ಗೊತ್ತಾಗ್ದಾಗೆ ಅಲ್ಪ ಸ್ವಲ್ಪ ಸೇವ್ ಮಾಡಿ ಇಟ್ಕೊಂಡಿದ್ದೆ, ಏನಾದರೂ ಸಂದರ್ಭ ಅಂದರೆ ಬೇಕಾಗುತ್ತೆ ಅಂತ. ಮತ್ತೆ ಈ ಹಣನ ನೀನು ನನಗೆ ಯಾಕೆ ಕೊಡ್ತಾ ಇದೀಯಾ? ಅದಕ್ಕೆ ನೀವು ಮತ್ತೆ ಅಣ್ಣ ಸ್ವಲ್ಪ ತೊಂದರೆಯಲ್ಲಿದ್ದೀರಾ, ನಿಮಗೆ ಹಣದ ಅವಶ್ಯಕತೆ ಇದೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಈ ಹಣನ ನಿಮಗೆ ಕೊಟ್ಟಿದ್ದು. ಈ ಬಡವಳಿಂದ ಎಷ್ಟು ಸಾಧ್ಯನೋ ಅಷ್ಟು ಹಣ ನಿಮಗೆ ಕೊಟ್ಟಿದ್ದೀನಿ. ಅದಕ್ಕೆ ಪ್ಲೀಸ್ ನೀವು ಈ ಹಣನ ಇಟ್ಕೊಳ್ಳಿ, ನೀವು ಉಪಯೋಗಿಸ್ಕೊಳ್ಳಿ ಇದನ್ನ. ರಮ್ಯಾಳ ಮಾತನ್ನ ಕೇಳಿ ಸುಮಾಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಛೇ, ನಾನು ಯಾವ ರೀತಿ ನನ್ನ ನಾದ್ನೀರಲ್ಲಿ ಬಡವರು ಶ್ರೀಮಂತರು ಅಂತ ಭೇದ ಮಾಡ್ತಿದ್ದೆ. ಇವರಿಬ್ರನ್ನ ಕೀಳಾಗ್ ಕಾಣ್ತಿದ್ದೆ ಶ್ರೀಮಂತಲು ಅಂತ. ಆ ಪ್ರಿಯನ ನಾನೇ ಮೇಲ್ ಬಿದ್ದು ಮೇಲ್ ಬಿದ್ದು ಮಾತಾಡ್ಸಕ್ ಹೋಗ್ತಿದ್ದೆ. ಆದ್ರೆ ಇವತ್ತು ಆ ಪ್ರಿಯ ನನ್ನನ್ನ ನೆಗ್ಲೆಕ್ಟ್ ಮಾಡಿದ್ಲು. ಈ ಹುಡುಗಿ ನನ್ನ ಸಹಾಯಕ್ಕೆ ಬರ್ತಾ ಇದ್ದಾಳೆ. ನಾನು ಮಾಡಿರೋ ಅವಮಾನನೆಲ್ಲ ಮರ್ತು ತಾನು ಕೂರ್ಸಿಟ್ಕೊಂಡಿರೋ ಅಲ್ಪ ಸ್ವಲ್ಪ ಹಣನ ನಮಗೆ ಸಹಾಯ ಆಗ್ಲಿ ಅಂತ ನನ್ನ ಕೈಲಿಟ್ಟು ಹೋದ್ಲು. ಛೇ, ನಾನು ಎಂಥ ತಪ್ಪು ಮಾಡ್ಬಿಟ್ಟೆ. ಅವ್ರ ಗುಣ ಸ್ವಭಾವನ ನೋಡಿದೆ, ಅವ್ರ ಹತ್ರ ಇರೋ ಹಣ ಅಂತಸ್ತಿಂದ ನಾನು ಅವ್ರನ್ನ ಜಡ್ಜ್ ಮಾಡ್ಬಿಟ್ಟೆ. ಛೇ, ಇನ್ಮೇಲೆ ನಾನು ಈ ತಪ್ಪು ಮಾಡಬಾರ್ದು. ಇನ್ಮೇಲೆ ನಾನು ಈ ತಪ್ಪು ಮಾಡಲ್ಲ, ನಾನು ತಿದ್ಕೋತೀನಿ. ರಮ್ಯಾ ಮತ್ತೆ ಸೌಮ್ಯನ ಚೆನ್ನಾಗಿ ನೋಡ್ಕೋತೀನಿ. ಹೀಗೆ ಸುಮಾ ಬದಲಾಗ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.